Hello friends, welcome to Sharu Aduge Recipe. ನಾನಿವತ್ತು ಮಿಕ್ಸ್ ಕಾಳುಗಳು, ಮನೇಲಿ ಯಾವ ಕಾಳಿರುತ್ತೋ ಆ ಕಾಳು ಪ್ಲಸ್ ತರಕಾರಿ ಹಾಕ್ಬಿಟ್ಟು ಹುಳಿ ಸಾರು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದು ಕೂಡ ಮನೇಲಿ ಏನೂ ಇರಲಿಲ್ಲ ಆ ಟೈಮ್ನಲ್ಲಿ ಮಾಡಿರುವಂಥ sambar. ಸೊ ನೀವು ಕೂಡ ಮನೇಲಿ ಏನಿದೆಯೋ ಅದನ್ನೇ ಹಾಕಿ ಮಾಡ್ಬೋದು. ನಾನಿಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ 1 ಕಪ್ಪಷ್ಟು. ಅದನ್ನು ಚೆನ್ನಾಗಿ ಒಂದೆರಡು ಮೂರು ಸಲ ವಾಶ್ ಮಾಡ್ಕೋಬೇಕು. ನಾನು ಮೊದಲೇ ನಮ್ಮ ಮನೇಲಿ ಸ್ವಲ್ಪ ಸ್ವಲ್ಪ ಕಾಳುಗಳು ಅಲ್ಲಲ್ಲಿ ಹಾಕಿ ಇಟ್ಟಿರ್ತೀನಲ್ಲ, ಆ ಕಾಳುಗಳನ್ನೆಲ್ಲ ಬೆಳಿಗ್ಗೆನೆ ನೆನೆ ಹಾಕಿ ಇಟ್ಕೊಂಡಿದ್ದೆ. ಸೊ ಕಾಳುಗಳು ಒಂದು ವಿಷಿಲ್ಗೆಲ್ಲ ಡೈರೆಕ್ಟಾಗಿ ಹಾಕಿದರೆ ಬೇಯೋದಿಲ್ಲ, ಅದಕ್ಕೆ ಬೆಳಿಗ್ಗೆ ನೆನೆ ಹಾಕಿದ್ದೆ. ಅದಕ್ಕೆ ಸ್ವಲ್ಪ ಥಿಕ್ನೆಸ್ ಬರೋದಕ್ಕೆ ಸ್ವಲ್ಪ ತೊಗರಿಬೇಳೆ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ಹೇಳಿದ್ದು ನಾನಿಲ್ಲಿ ಮಿಕ್ಸ್ ಕಾಳುಗಳು ಅಂತ. ಸೊ ಈ ರೀತಿನಲ್ಲಿ ಕಾಳು ಮತ್ತು ತೊಗರಿಬೇಳೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನಿಲ್ಲಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಮಿನಿಮಮ್ 2 ವಿಷಿಲ್ ಅಥವಾ 3 ವಿಷಿಲ್ ಕೂಗಿಸ್ಕೋಬೇಕು. ನೋಡಿಲಿ ಈ ರೀತಿನಲ್ಲಿ ಕಾಳುಗಳು ಮತ್ತು ತೊಗರಿಬೇಳೆ ಬೆಂದಿದೆ. ಸೊ ಇವತ್ತಿನ ಸಾಂಬಾರಲ್ಲಿ ನಾವು ಯಾವುದೇ ರೀತಿ ಟೊಮೊಟೊ ಆಗಲಿ ಕಾಯಿ ತುರಿ ಆಗಲಿ ಮಿಕ್ಸ್ ಮಾಡ್ದೇ ಅಥವಾ ಮಸಾಲೆ ಮಾಡ್ಕೊಳ್ದೇನೆ ಮಾಡ್ತಾ ಇರೋಂಥ sambar. ಸೊ ಹಾಗಾಗಿ ಸ್ವಲ್ಪ ಸ್ಪೆಷಲ್. ಸೊ ಬೆಂದಿರೋಂಥ ಕಾಳುಗಳಿಗೆ ಇವಾಗ ಒಗ್ಗರಣೆ ಹಾಕ್ಕೋಬೇಕು. ಅದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾದಷ್ಟು ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆ, ಕರಿಬೇವು, ಸಾಸಿವೆ, ಜೀರಿಗೆ, ಒಂದೆರಡರಿಂದ 3 ಒಣ ಮೆಣಸಿನ್ಕಾಯಿ, ಒಂದೆರಡು ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇಲ್ಲೂ ಕೂಡ ಅಷ್ಟೇ, ನಿಮ್ಮ ಮನೇಲಿ ಯಾವ ತರಕಾರಿ ಇದೆಯೋ ಆ ತರಕಾರಿನ ನೀವಿಲ್ಲಿ ಯೂಸ್ ಮಾಡ್ಬೋದು. ನಾನಿಲ್ಲಿ ಆಲೂಗಡ್ಡೆ ಮತ್ತು ಬೀನ್ಸ್, ನಮ್ಮ ಮನೇಲಿ ಅಷ್ಟೇ ತರಕಾರಿ ಇತ್ತು, ಹಾಗಾಗಿ ಅಷ್ಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ವ, ಎಲ್ಲ ಕಲರ್ ಚೇಂಜ್ ಆದಮೇಲೆ ಹಚ್ಚಿಟ್ಕೊಂಡಿರೋಂಥ ತರಕಾರಿನ ಇಲ್ಲಿ ಹಾಕ್ಕೋಬೇಕು. ನೀವು ತರಕಾರಿ ಇಲ್ಲಿ ಬೇಯೋದಕ್ಕೆ ನಿಧಾನ ಆಗುತ್ತೆ ಅನ್ನೋದಾದರೆ ನೀವು ಕುಕ್ಕರ್ಗೆ ಹಾಕ್ಕೊಂಡು ಇನ್ನೊಂದು ವಿಷಲ್ ಕೂಗಿಸ್ಕೊಂಡ್ರೆ sambar ಇನ್ನೂ ಕ್ವಿಕ್ಕಾಗಿ ಬೇಗ ಆಗೋಗುತ್ತೆ. ಸೊ ಆಲೂಗಡ್ಡೆ ಮತ್ತು ಬೀನ್ಸ್ನ ಹಾಕ್ಕೊಂಡು ಚೆನ್ನಾಗಿ ಅದು ಕೂಡ ಬೇಯಬೇಕು. ಬೇಯೋ ತನಕ ನಾವಿಲ್ಲಿ ಆಯಿಲಲ್ಲಿ ಬೇಯಿಸ್ಕೋಬೇಕು. ನಾನಿಲ್ಲಿ ಹುಳಿಗೋಸ್ಕರ ಟೊಮೊಟೊ ಯೂಸ್ ಮಾಡ್ತಿಲ್ಲ, ಅದ್ರ ಬದಲು ಹುಣಸೆ ಹಣ್ಣನ್ನು ನಾನು ನೆನೆ ಹಾಕಿಟ್ಕೊಂಡಿದ್ದೆ. ಸೊ ಹುಣಸೆ ಹಣ್ಣಿನ ರಸನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಖಾರಕ್ಕೆ ಬೇಕಾದಷ್ಟು ಅಚ್ಚ ಖಾರದ ಪುಡಿ ಹಾಗೆ sambar ಪುಡಿ ಮನೇಲೇ ರೆಡಿ ಮಾಡಿರುವಂಥದ್ದು. ಹುಣಸೆ ಹಣ್ಣು ಹಾಕ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಬೆಲ್ಲ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹುಣಸೆ ಹಣ್ಣು ಎಲ್ಲೇ ಯೂಸ್ ಮಾಡಿದ್ರು ಸ್ವಲ್ಪ ಬೆಲ್ಲ ಹಾಕಿದರೆ ಆ sambar ಟೇಸ್ಟೇ ಬೇರೆ ಇರುತ್ತೆ, ಬೇರೆ ರೀತಿಯಲ್ಲಿ ಇರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಬೆಲ್ಲ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಅದೇನು ಸಿಹಿ ಫ್ಲೇವರ್ ಬರಲ್ಲ, ಬಟ್ sambar ಟೇಸ್ಟು ಇನ್ನೂ ಹೆಚ್ಚಾಗುತ್ತೆ ಅಷ್ಟೆ. ಸೊ ಈ ರೀತಿ ಹುಣಸೆಹಣ್ಣು ನೆನೆ ಹಾಕಿದ್ದೆಲ್ಲ ಹಿಂಡ್ಕೊಂಡು ಒಂದು ಕುದಿ ಬರೋ ತನಕ ಬಿಟ್ಕೋಬೇಕು. ಸೊ ಒಂದು ಕುದಿ ಬಂದಮೇಲೆ ನಾವು ಬೇಯಿಸಿಟ್ಕೊಂಡಿರೋ ಅಂಥ ಕಾಳುಗಳನ್ನೆಲ್ಲ ಹಾಕ್ಕೋಬೇಕು. ಸೊ ಇವಾಗ ತರಕಾರಿ ಕೂಡ ಬೆಂದಿರುತ್ತೆ. ಕಾಳು ಹಾಕ್ಕೊಂಡು ನಿಮಗೆ sambar ಯಾವ ತಿಕ್ನೆಸ್ಸಿಗೆ ಬೇಕೋ ಆ ತಿಕ್ನೆಸ್ಗೆ ನೀವು ಇಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು 5ರಿಂದ 6 ನಿಮಿಷ ಕುದಿಸ್ಕೋಬೇಕು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು. ಸೊ ಇಷ್ಟೇ ಸಿಂಪಲ್ ಫ್ರೆಂಡ್ಸ್, ನೋಡಿದ್ರಲ್ವ, ಮನೇಲಿ ಒಂದಿಲ್ಲ ಅಂದರೂ ಇನ್ನೊಂದಿದ್ರು ಕೂಡ ನಡೆಯುತ್ತೆ ಹೀಗೆ. ಸೊ ಗೊತ್ತಿರುತ್ತೆ ನಿಮಗೆ, ಮನೇಲಿ ಏನಿದ್ರು ಅದನ್ನು ಹಾಕಿ ನಾವು sambar ಕೂಡ ಮಾಡ್ಬೋದು. ಸೊ ಇಷ್ಟೇ ಸಿಂಪಲ್. ನೀವೊಂದ್ಸಲ ಈ ರೀತಿನಲ್ಲಿ ಡಿಫ್ರೆಂಟ್ sambar ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇನ್ನು ಯಾರ್ಯಾರು Sharu Aduge Recipe ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.